MahaKumbhamela ಕ್ಕೆ ಬರಬೇಕು ಅಂತ ಇನ್ನೂ ಮನಸ್ಸನ್ನ ಮಾಡ್ತಾ ಇದ್ದೀರಾ, ಆದಷ್ಟು ಬೇಗ ಬೇಗ ಬೇಗನೆ ಮನಸ್ಸನ್ನ ಮಾಡಿ. ಯಾಕೆ ಅಂತಂದ್ರೆ MahaKumbhamela ಮುಗಿದೋಗ್ತಾ ಇದೆ. ನಿಮ್ಗೀಗ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡೋದಕ್ಕೆ ತುಂಬಾ ಅಂದ್ರೆ ತುಂಬಾ ಈಸಿ. ನಾವು the entire Prayagraj is totally free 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 free.
ಪ್ರಯಾಗ್ರಾಜ್ಗೆ ತಾ ಮುಂದು ನಾ ಮುಂದು ಅಂತ ಹೋಗ್ತಿದ್ದವರು ಫುಲ್ ಸೈಲೆಂಟ್. MahaKumbhamelaದಲ್ಲಿ ತುಂಬಿ ತುಳುಕ್ತಾ ಇದ್ದ ಭಕ್ತಗಣ ಇದ್ದಕ್ಕಿದ್ದಂತೆ ಕಡಿಮೆಯಾದ್ರ. ಕಾಲ್ತುಳಿತ ಪ್ರಕರಣದಿಂದ ಕುಂಭಮೇಳಕ್ಕೆ ಹೋಗುವವರು ಸೈಲೆಂಟ್ ಆದ್ರ. ಅಷ್ಟಕ್ಕೂ ಏನಿದು ಪ್ರಯಾಗ್ರಾಜ್ನ ವಾಸ್ತವ ಸ್ಥಿತಿ? ಪ್ರಯಾಗ್ರಾಜ್ಗೆ ಹೋದವರು ಹೇಳೋದಾದ್ರೂ ಏನು? PUBLIC IMPACT ಬಿತ್ತರಿಸಲಿದೆ ಯೋಗಿ ನಾಡಿನ ವಾಸ್ತವ ಸ್ಥಿತಿ. ಪ್ರಯಾಗ್ರಾಜ್ ಸಂಪೂರ್ಣ ಖಾಲಿ ಖಾಲಿ, ಮುಗಿತ ಇತಿಹಾಸ ಪ್ರಸಿದ್ಧ MahaKumbhamela. ಜನರೇ ಇಲ್ಲದೆ ಬಿಕೋ ಅಂತಿದೆ ಪ್ರಯಾಗ್ರಾಜ್. ಕಾಲಿಡಕ್ಕೂ ಜಾಗವಿಲ್ಲದ ಸ್ಥಳದಲ್ಲಿ ನೀರವ ಮೌನ. ಕಾಲ್ತುಳಿತ ಪ್ರಕರಣವೇ ಭಕ್ತರ ನಿರುತ್ಸಾಹಕ್ಕೆ ಕಾರಣವಂತೆ. ಪ್ರಯಾಗ್ರಾಜ್ನಲ್ಲಿರುವ ಚಿಕ್ಕಮಗಳೂರಿನ ನಿವಾಸಿ ರಾಜು ಪ್ರತ್ಯಕ್ಷ ಹೇಳಿಕೆ. ಆರಂಭದಲ್ಲಿ ಪ್ರಯಾಗ್ರಾಜ್ನಲ್ಲಿ ನಡೀತಾ ಇದ್ದಂತಹ ಕುಂಭಮೇಳಕ್ಕೆ ಹೋಗೋದಕ್ಕೆ ಜನ ನಾ ಮುಂದು ತಾ ಮುಂದು ಅಂತ ಮುಗಿ ಬೀಳ್ತಾ ಇದ್ರು. ಸಾಕಷ್ಟು ಸಂಖ್ಯೆಯಲ್ಲಿ ಭಕ್ತರಿಂದ ತುಂಬಿ ತುಳುಕ್ತಾ ಇತ್ತು ಪ್ರಯಾಗ್ರಾಜ್. ಅಲ್ಲಿ ಕಾಲಿಡೋದಕ್ಕೂ ಕೂಡ ಸಾಧ್ಯ ಇಲ್ಲ ಅನ್ನೋ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಆದ್ರೆ ಅಲ್ಲಿನ ಚಿತ್ರಣ ಇದೀಗ ಸಂಪೂರ್ಣವಾಗಿ ಬದಲಾಗಿದೆ ಅಂತ ಸದ್ಯಕ್ಕೆ ಪ್ರಯಾಗ್ರಾಜ್ನಲ್ಲಿರುವಂತಹ ಚಿಕ್ಕಮಗಳೂರಿನ ನಿವಾಸಿ ರಾಜೀವ್ ಅವರು ವಿಡಿಯೋ ಮೂಲಕ ಪ್ರತ್ಯಕ್ಷ ಸಾಕ್ಷಿಯನ್ನ ಇಟ್ಟಿದ್ದಾರೆ. ಕಾಲ್ತುಳಿತ ಪ್ರಕರಣದ ನಂತರ ಕುಂಭಮೇಳಕ್ಕೆ ಹೋಗುವವರು ಫುಲ್ ಸೈಲೆಂಟ್ ಆಗಿದ್ದಾರೆ. ಭಕ್ತರ ಸಂಖ್ಯೆ ಗಣನೀಯವಾಗಿ ಇಳಿಕೆಯಾಗಿದೆ. ನಿಮ್ಗೆಲ್ಲ ಗೊತ್ತೇ ಇದೆ, MahaKumbhamelaದಲ್ಲಿ ನಡೆದಂತಹ ಕಾಲ್ತುಳಿತದಲ್ಲಿ karnataka ಮೂಲದವರು ಕೂಡ ಸಾವನ್ನಪ್ಪಿದ್ರು. ಈ ಘಟನೆಯ ಬಳಿಕ ಭಕ್ತರಲ್ಲಿ ಭಯ ಕಾಡೋದಕ್ಕೆ ಶುರುವಾಗಿದೆ. ಅಲ್ಲಿ ಹೋದ್ರೆ ಸೇಫ್ಟಿ ಇರಲ್ಲ, ಮತ್ತೆ ಅದೇ ರೀತಿಯಾದಂತಹ ಪ್ರಕರಣ ಆದ್ರೆ ಏನ್ ಮಾಡೋದು ಅನ್ನೋ ಭಯದಲ್ಲಿ ಪ್ರಯಾಗ್ರಾಜ್ನತ್ತ ಮುಖ ಮಾಡೋ ಭಕ್ತರ ಸಂಖ್ಯೆ ಕಡಿಮೆ ಆಗಿದೆ ಅಂತ ಹೇಳಲಾಗ್ತಾ ಇದೆ. PUBLIC IMPACT ಮೂಲಕ ಪ್ರತ್ಯಕ್ಷ ವರದಿಯೊಂದು ಈಗ ಬಿತ್ತರ ಆಗ್ತಾ ಇದೆ. ನೀವೆಲ್ಲರೂ ಕೂಡ ಗಮನಿಸ್ತಾ ಇರಬಹುದು ಅಲ್ಲಿ ಯಾವ ರೀತಿಯ ಚಿತ್ರಣ ಇದೆ ಅಂತ. ಒಂದಷ್ಟು ದಿನಗಳ ಹಿಂದೆ ಪ್ರಯಾಗ್ರಾಜ್ ಭಕ್ತರಿಂದ ತುಂಬಿ ತುಳುಕ್ತಾ ಇತ್ತು. ಆದ್ರೆ ಇದೀಗ ಸಂಪೂರ್ಣವಾಗಿ ಚಿತ್ರಣವೇ ಬದಲಾಗಿ ಹೋಗಿದೆ. ಕಾಲಿಡೋದಕ್ಕೂ ಜಾಗ ಇಲ್ಲದ ಸ್ಥಳದಲ್ಲಿ ಇದೀಗ ನೀರವ ಮೌನ ಆವರಿಸಿದೆ. ಜನರಿಲ್ಲದೆ ಬಿಕವೋ ಅಂತ ಇದೆ ಪ್ರಯಾಗ್ರಾಜ್ನ ಬೀದಿಗಳು. ಇನ್ನು ನಿಮ್ಗೆಲ್ಲ ನೆನಪಿರಬಹುದು, ಒಂದು ವಿಡಿಯೋ ಕೂಡ ವೈರಲ್ ಆಗಿತ್ತು. ಅಲ್ಲಿ ಕಾಲ್ತುಳಿತ ಆದಂತಹ ಸಂದರ್ಭದಲ್ಲಿ ಖಾಸಗಿ ವಾಹಿನಿಯ ವರದಿಗಾರರೊಬ್ಬರು ಶವಾಗಾರಕ್ಕೆ ತೆರಳಿ ಅಲ್ಲಿ ವರದಿಯನ್ನ ಮಾಡ್ತಾ ಇದ್ದಂತಹ ಸಂದರ್ಭದಲ್ಲಿ ಶವಾಗಾರದ ಸಿಬ್ಬಂದಿ ಕೂಡ ಅವರಿಗೆ ತಡೆಯನ್ನ ಒಡ್ತಾರೆ. ಅವರು ವರದಿ ಮಾಡುವಂತಹ ಸಂದರ್ಭದಲ್ಲಿ ಹೇಳ್ತಾರೆ, ಇಲ್ಲಿ ಇನ್ನಷ್ಟು ಸಾವು ನೋವಾಗಿದೆ, ಆದ್ರೆ ಅದನ್ನ ಮುಚ್ಚಿಡುವಂತಹ ಪ್ರಯತ್ನವನ್ನ ಮಾಡ್ಲಾಗ್ತಾ ಇದೆ. ಸಾಕಷ್ಟು ಜನ ಇಲ್ಲಿ ಸಾವನ್ನಪ್ಪಿದ್ದಾರೆ. ಆದ್ರೆ ಅದನ್ನ ಜನರ ಮುಂದೆ ತೆರೆದಿಡೋದಕ್ಕೆ ಜನ, ಅಲ್ಲಿನ ಅಧಿಕಾರಿಗಳು ಒಪ್ತಾ ಇಲ್ಲ, ಬಿಡ್ತಾ ಇಲ್ಲ ಅನ್ನೋ ಮಾತನ್ನ ಕೂಡ ಹೇಳಿದ್ರು. ಆ ಒಂದು ವಿಡಿಯೋ ಸಾಕಷ್ಟು ವೈರಲ್ ಆಗಿತ್ತು. ಅಷ್ಟರ ಸಂಖ್ಯೆಯಲ್ಲಿ ಅಲ್ಲಿಗೆ ಜನ ಹೋಗ್ತಾ ಇದ್ರು MahaKumbhamelaಕ್ಕೆ. ಆದ್ರೆ ಯಾವಾಗ ಅಲ್ಲಿ ಕಾಲ್ತುಳಿತ ಪ್ರಕರಣ ಆಯ್ತು, ಆ ಬಳಿಕ ಕುಂಭಮೇಳಕ್ಕೆ ಹೋಗುವಂತಹ ಜನರ ಸಂಖ್ಯೆ ಕಮ್ಮಿ ಆಗಿದೆ ಅನ್ನೋದಕ್ಕೆ ಈ ವಿಡಿಯೋವೇ ಸಾಕ್ಷಿ. ಜನ ಭಯದಿಂದಾಗಿ ಅತ್ತ ಕಡೆ ಮುಖ ಹಾಕೋದಕ್ಕೆ ಹೆದರ್ತಾ ಇದ್ದಾರೆ. ಅಲ್ಲಿ ಹೋದ್ರೆ ನಮ್ಗೆ ಭದ್ರತೆ ಇರಲ್ಲ, ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಏನ್ ಮಾಡೋದು ಅನ್ನೋ ಕಾರಣಕ್ಕೆ ಪ್ರ ಅಲ್ಲಿಗೆ ತೆರಳುವಂತಹ ಯಾರೆಲ್ಲ ಭಕ್ತರಿದ್ದಾರೆ ಅವರೆಲ್ಲರ ಸಂಖ್ಯೆ ಕಡಿಮೆ ಆಗ್ತಾ ಇದೆ ಅನ್ನೋ ಮಾಹಿತಿಯನ್ನ ರಾಜೀವ್ ಅವರು ಕೊಟ್ಟಿದ್ದಾರೆ. ಅಲ್ಲಿನ ಬೀದಿ ಬೀದಿಗಳು ಇದೀಗ ಭಕ್ತರಿಲ್ಲದೆ ಬಿಕೋ ಅನ್ನುತ್ತಾ ಇದೆ. ಹಿಂದೆಲ್ಲ ಅಲ್ಲಿ ಕಾಲಿಡೋದಕ್ಕೂ ಕೂಡ ಜಾಗ ಇಲ್ಲ ಅನ್ನೋ ಸ್ಥಿತಿ ಇತ್ತು, ಜನ ಓಡಾಡೋದಕ್ಕೆ ಪರದಾಡ್ತಾ ಇದ್ರು. ಆದ್ರೆ ಇದೀಗ ಸಂಪೂರ್ಣ ಚಿತ್ರಣವೇ ಬದಲಾಗಿ ಹೋಗಿದೆ. ನೀವೇ ಗಮನಿಸ್ತಾ ಇರ್ಬೋದು ಯಾವ ರೀತಿಯ ಚಿತ್ರಣ ಇದೆ ಅನ್ನೋದನ್ನ. ಅದನ್ನ ಪ್ರತ್ಯಕ್ಷವಾಗಿ ಚಿಕ್ಕಮಗಳೂರಿನ ರಾಜೀವ್ ಅವರು ವೀಕ್ಷಕರ ಮುಂದೆ ತೆರೆದಿಡುವಂತಹ ಪ್ರಯತ್ನವನ್ನ ಮಾಡಿದ್ದಾರೆ. ಯಾರಿಗೆಲ್ಲ ಕುಂಭಮೇಳಕ್ಕೆ ಹೋಗ್ಬೇಕು ಅನ್ನೋ ಆಸೆ ಇನ್ನೂ ಕೂಡ ಇದೆ ಅಂಥವರಿಗೆ ಖಂಡಿತವಾಗ್ಲೂ ಈಗ ಹೋಗೋದಕ್ಕೆ ಒಂದು ಅವಕಾಶ. ಯಾಕಂದ್ರೆ ಯಾವುದೇ ರೀತಿಯಾದಂತಹ ಅಲ್ಲಿ ರಶ್ ಇಲ್ಲ, ಆರಾಮವಾಗಿ ಹೋಗಿ ಬರ್ಬಹುದು. ಅಂಥವರಿಗೆ ಈ ವಿಡಿಯೋ ಖಂಡಿತವಾಗ್ಲೂ ಹೆಲ್ಪ್ಫುಲ್ ಆಗತ್ತೆ ಅನ್ನೋದು ನಮ್ಮ ಒಂದು ಆಶಯ.
ಎಸ್ ಫ್ರೆಂಡ್ಸ್, ಯಾರೆಲ್ಲ MahaKumbhamelaಕ್ಕೆ ಬರಬೇಕು ಅಂತ ಇನ್ನೂ ಮನಸ್ಸನ್ನ ಮಾಡ್ತಾ ಇದ್ದೀರಾ, ಆದಷ್ಟು ಬೇಗ ಬೇಗ ಬೇಗನೆ ಮನಸ್ಸನ್ನು ಮಾಡಿ. ಯಾಕೆ ಅಂತಂದ್ರೆ MahaKumbhamela ಮುಗಿದೋಗ್ತಾ ಇದೆ. ನೀವು ನೋಡ್ಬೋದು ನನ್ನ ಹಿಂದೆ ಇಲ್ಲಿ ಎಲ್ಲ ಅಖಾಡಗಳನ್ನೆಲ್ಲ ಕ್ಲೋಸ್ ಮಾಡ್ತಾ ಇದ್ದಾರೆ. ಯಾಕೆ ಬಸಂತ ಪಂಚಮಿ ಏನು ಫೆಬ್ರವರಿ ಮೂರಕ್ಕೆ ಒಂದು ಶಾಹಿ ಸ್ನಾನ ಆಯ್ತು, ಅಮೃತ ಸ್ನಾನ ಆಯ್ತು. ಅದಾದ ನಂತರ ಎಲ್ಲ ಅಖಾಡಗಳು ಖಾಲಿ ಮಾಡಿದ್ದಾರೆ. ಆಮೇಲೆ ಎಲ್ಲ ನಾಗಸಾಧುಗಳು ಕೂಡ ಬನಾರಸ್ ಹೋಗಿದ್ದಾರೆ. ಹಾಗಾಗ್ಬಿಟ್ಟು ನಿಮ್ಗೀಗ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡೋದಕ್ಕೆ ತುಂಬಾ ಅಂದ್ರೆ ತುಂಬಾ ಈಸಿ, ಉಳಿಯೋದಕ್ಕೆ ಏನೂ ಸಮಸ್ಯೆ ಇಲ್ಲ. ಸಾಕಷ್ಟು ಥರದ ಮಠ ಮಂದಿರಗಳು, ಅಂದ್ರೆ ಭಾರತದಲ್ಲಿರುವಂಥ ಎಲ್ಲ ಮಠ ಮಂದಿರದವ್ರು ಬಂದು ಇಲ್ಲಿ ಒಂದೊಂದು ಆ ಟೆಂಟ್ಗಳು ಹಾಕಿದ್ದಾರೆ. ಅರ್ಧ ಎಕರೆ ಜಾಗದಲ್ಲಿ, ಒಂದೊಂದು ಎಕರೆ ಜಾಗದಲ್ಲಿ. ಯಾರು ಹೋದ್ರೂ ಕೂಡ ಊಟ ಇಲ್ಲ ಅಂತ ಹೇಳೋದಿಲ್ಲ, ಯಾರು ಹೋದ್ರೂ ಕೂಡ ಅಕಾಮಿಡೇಷನ್ ಇಲ್ಲ ಅಂತ ಹೇಳೋದಿಲ್ಲ. ಪ್ರತಿಯೊಬ್ಬರಿಗೂ ಕೂಡ ಎಲ್ಲ ವ್ಯವಸ್ಥೆ ಮಾಡ್ಕೊಡ್ತಾರೆ. ಹಾಗಾಗ್ಬಿಟ್ಟು ಆದಷ್ಟು ಬೇಗ ಮನಸ್ಸು ಮಾಡಿ ಬರುವಂಥದ್ದು. ಆ, ಪ್ರಯಾಗ್ರಾಜ್ ಈಗ ಟೋಟಲಿ ಫ್ರೀ ಇದೆ. ಇವತ್ತು ಏನೋ ಸಿಕ್ಕಾಪಟ್ಟೆ ಗಾಳಿ ಅಂದ್ರೆ ಗಾಳಿ, ಸಿಕ್ಕಾಪಟ್ಟೆ ಮಣ್ಣು ಬರ್ತಾ ಇದೆ. ಹಾಗಾಗ್ಬಿಟ್ಟು ನಾವು ಎಲ್ಲರೂ ಕೂಡ ಮಾಸ್ಕ್ ಹಾಕಿದೀವಿ. ಹಾಗಾಗ್ಬಿಟ್ಟು ನೂರ ನಲವತ್ತು ನಾಲ್ಕು ವರ್ಷಗಳಿಗೊಮ್ಮೆ ಬರುವಂಥ ಹಿಂದೂಗಳಿಗೆ ಪರಮ ಪವಿತ್ರವಾದಂಥ ಒಂದು ಸ್ನಾನ ಮಾಡುವಂಥ ಸದಾವಕಾಶ. ಅದೇ ಕಾರಣಕ್ಕೂ ಮಿಸ್ ಮಾಡಬೇಡಿ. ಎಲ್ಲರೂ ಕೂಡ ಕೆಲವರು ಬಸ್ಸಲ್ಲಿ ಬಂದಿದ್ದಾರೆ, ಕೆಲವರು ಕಾರಲ್ಲಿ ಬಂದಿದ್ದಾರೆ, ಕೆಲವರು ಟೈಮ್ ಇಲ್ದವ್ರು ಫ್ಲೈಟಲ್ಲಿ ಬಂದಿದ್ದಾರೆ, ಟ್ರೈನಲ್ಲಿ ಬಂದಿದ್ದಾರೆ. ಏನಾದ್ರು ಒಂದು ಮಾಡಿ ಬನ್ನಿ, ಈ ಒಂದು ಸದಾವಕಾಶನ ಉಪಯೋಗಿಸ್ಕೊಳ್ಳಿ. ನಾವು the entire Prayagraj is totally free, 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 free. ತುಂಬ ಫ್ರೀ ಇದೆ, ತುಂಬ ಆರಾಮಾಗಿದೆ. ಹರ್ ಹರ್ ಮಹಾದೇವ್.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.